ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಜೇಷ್ಠ ಅಮಾವಾಸ್ಯೆ ಇದೆ, ಜೊತೆಗೆ ಶನಿ ಜಯಂತಿಯನ್ನು ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ. ತುಂಬಾನೇ ಬಹಳ ವಿಶೇಷವಾದ ಅಮಾವಾಸ್ಯೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಅಮಾವಾಸ್ಯೆಗೂ ಕೂಡ ಅದರದ್ದೇ ಆದಂತ ವಿಶೇಷತೆ ಮಹತ್ವ ಇದೆ. ಅದೇ ರೀತಿ ಜ್ಯೇಷ್ಠ ಅಮಾವಾಸ್ಯೆಗೂ ಕೂಡ ಅದರದ್ದೇ ಆದಂತ ವಿಶೇಷತೆ ಮತ್ತು ಮಹತ್ವ ಇದೆ. ಈ ದಿನದ ವಿಡಿಯೋದಲ್ಲಿ ಜೇಷ್ಠ ಅಮಾವಾಸ್ಯೆ ಶನಿ ಜಯಂತಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ನಾವು ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಕೊಂಡ್ರೆ ಮನೆಗೆ ಶ್ರೇಯಸ್ಸು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಜ್ಯೇಷ್ಠ ಮಾಸ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಶುರುವಾಗುವಂತ ಅಮಾವಾಸ್ಯೆಯನ್ನ ನಾವು ಜೇಷ್ಠ ಅಮಾವಾಸ್ಯೆ ಅಂತ ಕರಿತೀವಿ. ಈ ದಿನವನ್ನ ನಾವು ಶನಿ ಜಯಂತಿ ಅಂತಲೂ ಕೂಡ ಆಚರಣೆಯನ್ನ ಮಾಡುವಂತದ್ದು ಬಹಳನೇ ವಿಶೇಷ. ಜೀವನದಲ್ಲಿ ಶನಿ ಕಾಟ ಇರೋರು, ಸಾಡೆ ಸಾತಿ ಇರೋರು ಅಥವಾ ಶನಿ ದೋಷ ಇರೋರು ತುಂಬಾನೇ ಜೀವನದಲ್ಲಿ ಬಳಲ್ತಿರ್ತಾರೆ. ಅಂತವ್ರು ಈ ದಿನ ಶನಿದೇವರ ಪೂಜೆಯನ್ನ ಮಾಡುವಂತದ್ದು, ಶನಿ ದೇವಸ್ಥಾನಗಳಿಗೆ ಹೋಗಿ ಎಳ್ಳಿನ ದೀಪವನ್ನ ಹಚ್ಚುವಂತದ್ದು, ಎಳ್ಳೆಣ್ಣೆಯನ್ನ ದಾನ ದಾನವನ್ನ ಮಾಡುವಂತದ್ದು, ತುಪ್ಪದ ಬತ್ತಿಗಳನ್ನ ಹಚ್ಚುವಂತದ್ದು ತುಂಬಾನೇ ಒಳ್ಳೆಯ ಪ್ರಯೋಜನವನ್ನ ತಂದುಕೊಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಯಾರೆಲ್ಲ ಜೀವನದಲ್ಲಿ ತುಂಬಾನೇ ಕಷ್ಟ ಕಷ್ಟ ಅಂತಿರ್ತಾರಲ್ವಾ, ಅದೆಲ್ಲ ಜಾಸ್ತಿ ಶನಿ ಪ್ರಭಾವ ಇರೋದ್ರಿಂದಲೇ ಆಗೋದು ಅಂತ ಹೇಳ್ತಾರೆ. ಯಾಕಂದ್ರೆ ಶನಿ ಮಹಾತ್ಮನನ್ನ ಸತ್ಯದ ದೇವರು ಮತ್ತು ಧರ್ಮದ ದೇವರು ಅಂತ ಹೇಳ್ತಾರೆ. ಯಾಕಂದ್ರೆ ಸತ್ಯ, ನ್ಯಾಯ, ಧರ್ಮನ ತೂಗಿ ಅಳೆದು ಯಾರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ತುಂಬಾ ಜೀವನದಲ್ಲಿ ನಾವು ನೊಂದು ಹೋಗಿದೀವಿ ಅಂತನ್ನೋರು ನಾಳೆ ತುಂಬಾನೇ ವಿಶೇಷವಾದ ದಿನ ಅಮಾವಾಸ್ಯೆ ಇದೆ. ಜೇಷ್ಠ ಅಮಾವಾಸ್ಯೆ ಮತ್ತೆ ಶನಿ ಜಯಂತಿ ಆಚರಣೆಯನ್ನ ಮಾಡೋದ್ರಿಂದ ಮನೆಯಲ್ಲೂ ಕೂಡ ನೀವು ಸರಳವಾಗಿ ಪೂಜೆಯನ್ನ ಮಾಡಿ, ದೇವಸ್ಥಾನಗಳಿಗೂ ಕೂಡ ನೀವು ಹೋಗಿ ಎಳ್ಳಿನ ದೀಪ, ಎಳ್ಳಿನ ಬತ್ತಿ, ಎಳ್ಳೆಣ್ಣೆಯನ್ನ ನಾವು ಶನಿದೇವರಿಗೆ ಅರ್ಪಿಸೋದ್ರಿಂದ ಶನಿ ಮಹಾತ್ಮನ ಅನುಗ್ರಹ ದೊರೆಯುತ್ತದೆ. ಜೊತೆಗೆ ನೀವು ಅಕ್ಕಪಕ್ಕದಲ್ಲಿ ಶನಿ ದೇವಸ್ಥಾನ ಇಲ್ಲ ಅನ್ನೋರು ಅರಳಿ ಮರ ಕಟ್ಟೆ ಏನಾದ್ರು ಇದ್ರೆ, ಅರಳಿ ಮರ ಇದ್ರೆ ಅಲ್ಲೂ ಕೂಡ ಹೋಗಿ ನೀವು ಎಳ್ಳಿನ ಎಳ್ಳೆಣ್ಣೆಯನ್ನ ಬಿಟ್ಟು ನೀವು ದೀಪವನ್ನ ಹಚ್ಚುವಂತದ್ದು, ಅರಳಿ ಮರಕ್ಕೆ ಪೂಜೆಯನ್ನ ಮಾಡುವಂತದ್ದು ಬಹಳಷ್ಟು ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಿದ್ರೆ ಜೇಷ್ಠ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಯಾವ ರೀತಿ ನಾವು ಮನೆಯಲ್ಲಿ ಸರಳವಾಗಿ ಪೂಜೆಯನ್ನ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಕೋಬೇಕು ಅಂತ ನೋಡೋಣ ಸ್ನೇಹಿತರೆ. ಜ್ಯೇಷ್ಠ ಅಮಾವಾಸ್ಯೆಯನ್ನ ನಾವು ಗುರುವಾರ ಆರನೇ ತಾರೀಕು ಆಚರಣೆಯನ್ನ ಮಾಡ್ತೀವಿ. ಆದ್ರೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವಂತದ್ದು ಬುಧವಾರ ಐದನೇ ತಾರೀಕು ಸಾಯಂಕಾಲ ಏಳು ಗಂಟೆ ಐವತ್ನಾಲ್ಕು ನಿಮ್ ಐವತ್ನಾಲ್ಕು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು ಗುರುವಾರ ಆರನೇ ತಾರೀಕು ಸಾಯಂಕಾಲ ಆರು ಗಂಟೆ ಐದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ಸೂರ್ಯೋದಯದ ಸಮಯವನ್ನ ನಾವು ಗಣನೆಗೆ ತೆಗೆದುಕೊಳ್ಬೇಕಾದ್ರಿಂದ ನಾವು ಗುರುವಾರದ ದಿನ ಅಂದ್ರೆ ಆರನೇ ತಾರೀಕು ಜ್ಯೇಷ್ಠ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಆದ್ರಿಂದ ಯಾರೆಲ್ಲ ಜ್ಯೇಷ್ಠ ಅಮಾವಾಸ್ಯೆಯನ್ನ ಮನೆಯಲ್ಲಿ ಪೂಜೆಯನ್ನ ಮಾಡ್ತಿರ್ತೀರೋ, ಪ್ರತಿ ಸಲ ನೀವು ಯಾವ ರೀತಿ ನಿಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ಪೂಜೆ ಮಾಡ್ರಿ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿರುವಂತ ದೇವರ ಫೋಟೋಗಳಿಗೆ ನೀವು ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ, ಹೂಗಳಿಂದ ಅಲಂಕಾರವನ್ನ ಮಾಡಿ. ವಿಶೇಷವಾಗಿ ಮನೆಯಲ್ಲಿ ತುಂಬಾನೇ ನಕಾರಾತ್ಮಕ ಶಕ್ತಿಗಳು ಇವೆ ಅಂತ ಅನ್ನೋರು ನೀವು ಹೊಸ್ತಿಲ ಪೂಜೆಯನ್ನ ಮಾಡಿ. ಹೊಸ್ತಿಲಿಗೆ ಎರಡು ತುಪ್ಪದ ಬತ್ತಿಗಳನ್ನ ಹಚ್ಚಿಡಿ. ಜೊತೆಗೆ ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ಒಂದು ತುಪ್ಪದ ಬತ್ತಿಯನ್ನ ಇಟ್ಟು ಹೊಸ್ತಿಲಿಗೆ ನೀವು ಎರಡು ನಿಂಬೆಹಣ್ಣ ನೀವು ಕಟ್ ಮಾಡಿ ಇಟ್ಟು ಪೂಜೆಯನ್ನ, ಹೊಸ್ತಿಲ ಪೂಜೆಯನ್ನ ಮಾಡಿ. ತದನಂತರದಲ್ಲಿ ನೀವು ದೇವರಿಗೆ ಹೂವು, ಹಣ್ಣು, ನೈವೇದ್ಯವನ್ನ ಇಟ್ಟಿ ದೀಪ ಧೂಪವನ್ನ ತೋರಿಸಿ ನೀವು ಮಹಾಮಂಗಳಾರತಿಯನ್ನ ಮಾಡಿ. ಈ ರೀತಿಯಾಗಿ ಸರಳವಾಗಿ ನೀವು ಪೂಜೆಯನ್ನ ಮಾಡೋದ್ರಿಂದ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಪೂಜೆಯನ್ನ ಮಾಡ್ತಾ ಬಂದ್ರೆ ಮನೆಯಲ್ಲಿ ಯಾವುದೇ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಇರ್ಲಿ ಅಥವಾ ಸಮಸ್ಯೆಗಳಿರ್ಲಿ, ಹಣಕಾಸಿನ ಪರಿಸ್ಥಿತಿಯಲ್ಲಿ ತೊಂದರೆಯಲ್ಲಿದ್ರು ಕೂಡ ಅವೆಲ್ಲದೂ ಕೂಡ ಆದಷ್ಟು ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಅಮಾವಾಸ್ಯೆ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು ಅಂತ ನೋಡೋದಾದ್ರೆ ಗುರುವಾರ ಸಾಯಂಕಾಲ ಆರು ಗಂಟೆ ಐದು ನಿಮಿಷಕ್ಕೆ ಇದು ಜ್ಯೇಷ್ಠ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗೋದ್ರಿಂದ ನಾವು ಗುರುವಾರ ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನ ಮಾಡಿಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಬ್ರಾಹ್ಮಿ ಮುಹೂರ್ತದಲ್ಲೇ ಆಗ್ಲಿಲ್ಲ ಅನ್ನೋರು ನೀವು ರಾಹುಕಾಲದಲ್ಲಿ ಬಿಟ್ಟು ಪೂಜೆಯನ್ನ ಮಾಡ್ಬೋದು, ಅಥವಾ ಆರು ಗಂಟೆ ಒಳಗಡೆ ನೀವು ಸಾಯಂಕಾಲ ಒಂದು ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೋಬಹುದು. ಈ ದಿನ ಕೇವಲ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡೋದೇ ಅಷ್ಟೇ ಅಲ್ಲ, ನೀವು ಮನೆ ದೇವರಿಗೆ ಕುಲದೇವರಿಗೆ ಹೋಗಿ ನೀವು ಪೂಜೆಯನ್ನ ಮಾಡಿಸುವಂಥದ್ದು, ಜೊತೆಗೆ ಅವಶ್ಯಕತೆ ಇರುವವರಿಗೆ ದಾನ ಧರ್ಮವನ್ನ ಮಾಡುವಂಥದ್ದು. ಯಾರಿಗೂ ಕೂಡ ಈ ದಿನ ಕೆಟ್ಟದನ್ನ ಮಾಡ್ದಲೆ ಅಂದ್ರೆ ಒಳ್ಳೆ ಮಾತನ್ನ ಆಡಿ ನಾವು ಯಾರ್ ಮನ್ಸು ನೋಯಿಸ್ತಲೇ ಇದ್ರೆ ಭಗವಂತನಿಗೆ ಅಷ್ಟೇ ಸಾಕು. ಆದಷ್ಟು ಈ ದಿನ ದಾನ ಧರ್ಮಗಳನ್ನ ಮಾಡಿ ದೇವರ ಪೂಜೆಯನ್ನ ಮಾಡಿ ಶನಿದೇವನ ಸ್ಮರಣೆಯನ್ನ ಮಾಡಿದ್ರೆ ಜೀವನದಲ್ಲಿ ಆದಷ್ಟು ಜೀವನದಲ್ಲಿರುವಂತಹ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಜ್ಯೇಷ್ಠ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡಿ ಶನಿದೇವನ ಆಚರಣೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದು ತಂದು ಕೊಡುತ್ತೆ ಸ್ನೇಹಿತರೆ. ಎಲ್ಲ ಸ್ನೇಹಿತರೆ, ಅಮಾವಾಸ್ಯೆ ದಿನ ಮನೆಯಲ್ಲಿ ನಾವು ಹಚ್ಚುವಂತ ದೀಪಾರಾಧನೆ ತುಂಬಾನೇ ವಿಶೇಷವಾದ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ನಾವು ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನ ಹಚ್ಚೋದ್ರಿಂದ ಅದರಲ್ಲೂ ಕೂಡ ವಿಶೇಷವಾಗಿ ತುಪ್ಪವನ್ನ ಬಿಟ್ಟು ಕಾಮಾಕ್ಷಿ ದೀಪಾರಾಧನೆಯನ್ನ ಮಾಡುವಂಥದ್ದು, ಮನೆಯಲ್ಲಿ ತುಪ್ಪದ ಆರತಿಯನ್ನ ಮಾಡುವಂಥದ್ದು, ಜೊತೆಗೆ ಧೂಪವನ್ನ ಹಾಕುವಂಥದ್ದು ಅಮಾವಾಸ್ಯೆ ದಿನ ಬಹಳನೇ ಒಳ್ಳೆಯದು. ಮನೆಯಲ್ಲಿ ಯಾವುದೇ ರೀತಿಯ ಒಂದು ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ತುಂಬಾನೇ ಸಮಸ್ಯೆ ಇರೋರು ಈ ರೀತಿಯಾಗಿ ನೀವು ಕಾಮಾಕ್ಷಿ ದೀಪಾರಾಧನೆಯನ್ನ ಮಾಡಿ ತುಪ್ಪದ ದೀಪಾರಾಧನೆಯನ್ನ ಮಾಡೋದ್ರಿಂದ ಆದಷ್ಟು ಕಷ್ಟಗಳೆಲ್ಲ ಕಳೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಒಂದು ಐದು ವಾರ ಐದು ಅಮಾವಾಸ್ಯೆ ನೀವು ಮಾಡ್ತಾ ನೋಡಿ, ನಿಮ್ಗೆ ಬದಲಾವಣೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ, ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.